ಸ್ನೇಹಿತರೆ, ನಿಮ್ಗೆ ಗೊತ್ತಾ, ನಮ್ಮೆಲ್ಲರ ಮೊಬೈಲ್ಗೆ ಈ ಸ್ಕ್ರೀನ್ ಗಾರ್ಡ್ ಅನ್ನೋದು ಸಿಕ್ಕಿದ್ದು ಸ್ಟೀವ್ ಜಾಬ್ಸ್ರಿಂದ. ಇದರ ಕತೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. 2007ರಲ್ಲಿ ಸ್ಟೀವ್ ಜಾಬ್ಸ್ ಮೊದಲ ಬಾರಿಗೆ ಐಫೋನ್ ಅನ್ನ ಕಂಡುಹಿಡಿತಾರೆ ಅಥವಾ ಅನೌನ್ಸ್ ಮಾಡ್ತಾರೆ. ಆಗ ಐಫೋನ್ಗೆ 3.5 ಇಂಚಿನ ಒಂದು ಡಿಸ್ಪ್ಲೇಯನ್ನು ಹಾಕಿದ್ರು. ಸ್ವಲ್ಪ ದಿನ ಐಫೋನ್ ಯೂಸ್ ಮಾಡಿದ ಮೇಲೆ ಆ ಪ್ಲಾಸ್ಟಿಕ್ನ ಡಿಸ್ಪ್ಲೇ ಸ್ಕ್ರ್ಯಾಚ್ ಆಗಿತ್ತು. ಆದರೆ ಸ್ಟೀವ್ ಜಾಬ್ಸ್ಗೆ ಎಲ್ಲವೂ ಪರ್ಫೆಕ್ಟ್ ಆಗಿರಬೇಕು. ಅದಕ್ಕಾಗಿ ಅವರು ಗ್ಲಾಸ್ ಡಿಸ್ಪ್ಲೇಯನ್ನ ಹಾಕುವ ಪ್ಲಾನ್ ಮಾಡ್ತಾರೆ. ಇದನ್ನ ಎಲ್ಲರೂ ಕೂಡ ಅಪೋಸ್ ಮಾಡ್ತಾರೆ. ಯಾಕೆ ಅಂತ ಕೇಳಿದರೆ, ಎಲೆಕ್ಟ್ರಾನಿಕ್ಗಳು ಬಾಳಿಕೆ ಬರಬೇಕು ಅಂದರೆ ಪ್ಲಾಸ್ಟಿಕ್ ಬಳಕೆ ಮಾಡಬೇಕು. ಈ ಗ್ಲಾಸ್ನ ಡಿಸ್ಪ್ಲೇಯನ್ನ ಫೋನ್ಗೆ ಯೂಸ್ ಮಾಡಿದರೆ ಅದು ತುಂಬಾನೇ ದುರ್ಬಲವಾಗುತ್ತೆ. ಹಾಗಾಗಿ ಸ್ಟೀವ್ ಜಾಬ್ಸ್ ಕಾರ್ನಿಂಗ್ ಗ್ಲಾಸ್ನ ಸಿಇಒ ಅನ್ನ ಭೇಟಿ ಮಾಡ್ತಾರೆ. ಈ ಕಂಪನಿ 1960ರಲ್ಲಿ ಒಂದು ಸ್ಕ್ರ್ಯಾಚ್ ಆಗದ ಗ್ಲಾಸ್ ಅನ್ನ ರೆಡಿ ಮಾಡಿತ್ತು. ಆ ಗ್ಲಾಸ್ನ ಬಾಳಿಕೆ ಕೂಡ ಚೆನ್ನಾಗಿತ್ತು. ಆದರೆ ಇದಕ್ಕೆ ಡಿಮ್ಯಾಂಡ್ ಇರದ ಕಾರಣ ಅದರ ಪ್ರಾಡಕ್ಟ್ ಅನ್ನೇ ಬಂದ್ ಮಾಡಿದ್ರು. ಇದೇ ಗ್ಲಾಸ್ ಅನ್ನ ಸ್ಟೀವ್ ಜಾಬ್ಸ್ ಐಫೋನ್ನ ಡಿಸ್ಪ್ಲೇಗೆ ಬಳಕೆ ಮಾಡಿದ್ರು. ಇದೇ ಗ್ಲಾಸ್ ಈಗ ಗೊರಿಲ್ಲಾ ಗ್ಲಾಸ್ ಅಂತ ಹೆಸರುವಾಸಿಯಾಗಿದೆ. ಈ ವಿಚಾರ ನಿಮಗೆ ಮೊದಲ ಬಾರಿ ಗೊತ್ತಾಗಿದ್ರೆ ಕಾಮೆಂಟ್ ಮಾಡಿ, ಪೇಜನ್ನ ಫಾಲೋ ಮಾಡೋದಕ್ಕೆ ಮರಿಬೇಡಿ.